ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಷಯ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ ದಕ್ಷಿಣಾಯನ ಶರದೃತುವಿನ ಆಶ್ವಯುಜ ಬಹುಳ ಏಕಾದಶಿ ಶುಕ್ರವಾರ ಹದಿನೇಳನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ವಾರ ಬಂದು ಶುಕ್ರವಾರ ಇರ್ತದೆ. ತಿಥಿ ಬಂದು ಏಕಾದಶಿ ಇರ್ತದೆ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದವರೆಗೂ. ನಕ್ಷತ್ರ ಬಂದು ಮುಖ ನಕ್ಷತ್ರ ಇರ್ತದೆ, ಹಗಲು ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಇರ್ತದೆ. ಯೋಗ ಬಂದು ಶುಕ್ಲ ಇರ್ತದೆ, ಕರಣ ಬಂದು ಬಾಲವ ಇರ್ತದೆ. ಈ ದಿನದ ವಿಶೇಷ ಹೇಳಬೇಕಪ್ಪ ಅಂದರೆ ಬಹಳ ವಿಶೇಷವಾದ ದಿನ ಇದು. ಈ ದಿನ ತುಲಾ ಸಂಕ್ರಮಣ ಅಂತ. ತುಲಾ ಸಂಕ್ರಮಣ ದಿನ ಏನಪ್ಪ ಅಂದರೆ ವಿಶೇಷವಾಗಿ ತಲಕಾವೇರಿಯಲ್ಲಿ ಕಾವೇರಿಯ ತೀರ್ಥೋದ್ಭವ ಆಗ್ತದೆ. ಈ ಕೊಡಗಿನ ಜನಗಳಿಗೆ, ಈ ಮಡಿಕೇರಿ ಜನಗಳಿಗೆ ಇದು ಒಳ್ಳೆ ಹಬ್ಬ. ಇದು ಹಬ್ಬದ ದಿನ ನಾವು ಯಾವ ರೀತಿ ಇಲ್ಲಿ ಈ ದೀಪಾವಳಿ ಮಾಡ್ತೀವಿ, ಅದೇ ರೀತಿಲಿ ಬಹಳ ವಿಜೃಂಭಣೆಯಾಗಿ ಈ ಹಬ್ಬನ ಮಾಡ್ತಾರೆ. ಬೇಕಾದ ಅನ್ನದಾನ ಮಾಡ್ತಾರೆ, ಕಾವೇರಿ ಮಾತನ್ನು ಪೂಜಿಸ್ತಾರೆ, ತಲಕಾವೇರಿಯಲ್ಲಿ ಹೋಗಿ ಆ ತೀರ್ಥ ಸ್ನಾನ ಮಾಡ್ತಾರೆ. ಮತ್ತು ಈ ದಿನ ಸರ್ವರಿಗೂ ಏಕಾದಶಿ ಆಗಿರ್ತದೆ. ನೋಡಿ, ಈ ದಿನ ವಿಶೇಷಪ್ಪ ಅಂದರೆ ಸೂರ್ಯನು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬದಲಾವಣೆ ಆಗ್ತಾನೆ. ಆ ರವಿಯ ಏನು ಮಾಸಿಕ ಚಲನೆ, ಅದು ಒಂದು ತಿಂಗಳಿಗೊಂದ್ಸಲಿ ಒಂದೊಂದು ಮನೆಗೆ ಹೋಗ್ತಾನೆ. ಆವಾಗ ಎಲ್ಲ ರಾಶಿಯವರಿಗೂ ರವಿಯ ಚಲನೆಯಿಂದ ಗೋಚಾರದಲ್ಲಿ ವ್ಯತ್ಯಯ ಆಗ್ತದೆ. ಕೆಲವರಿಗೆ ಶುಭಕರನಾಗಿರ್ತಾನೆ, ಕೆಲವರಿಗೆ ಅಶುಭಕರನಾಗಿರ್ತಾನೆ, ಕೆಲವರಿಗೆ ಮಧ್ಯಮವಾಗಿರ್ತಾನೆ. ನೋಡಿ ಆತ್ಮೀಯರೇ, ಇದು ಪ್ರಕೃತಿ ನಿಯಮ, ಇದಕ್ಕೆ ಯಾರು ಹೆದರಬೇಕಾಗಿಲ್ಲ. ಜ್ಯೋತಿಷ್ಯ ಅಂತಕ್ಕಂಥದ್ದು ಬೆಳಕನ್ನು ಕೊಡ್ತಕ್ಕಂಥ ವಿಷಯ. ಒಬ್ಬ ಜ್ಯೋತಿಷಿ ಆಗಿರ್ತಕ್ಕಂಥವನು ಜನರಿಗೆ ಸನ್ಮಾರ್ಗ ತೋರಿಸಿ ಅವರ ಭಯವನ್ನು ಹೋಗಲಾಡಿಸ್ತಕ್ಕಂಥದ್ದು ಜ್ಯೋತಿಷ್ಯ ಜ್ಯೋತಿಷಿಯ ಕರ್ತವ್ಯ. ನೋಡಪ್ಪ, ರವಿ ಕೆಟ್ಟ ಸ್ಥಾನಕ್ಕೆ ಹೋಗಿದ್ದಾನೆ, ನಿನಗೆ ಸ್ವಲ್ಪ ಕೆಡುಕಾಗ್ಬೋದು, ಏನು ಭಯ ಬೀಳ್ಬೇಡಪ್ಪ ಅಂತ ಹೇಳ್ಬೇಕು ನಾವು, ಅಲ್ವಾ? ಏನೋ ಏ ಕೆಟ್ಟ ಸ್ಥಾನಕ್ಕೆ ಹೋಗ್ಬಿಡ್ತಾನೆ, ಯಾ ಇನ್ನೇನು ನಿನಗೆ ಹಂಗಾಗೋಕೆ ಇಲ್ಲ. ಯಾಕಂದರೆ ತಿಂಗಳು ತಿಂಗಳು ಬದಲಾವಣೆ ಆಗ್ತಾ ಇರ್ತದೆ. ಗುರು ವರ್ಷಕ್ಕೊಂದು ಸರ್ತಿ ಬದಲಾವಣೆ ಆಗ್ತಾ ಇರ್ತಾನೆ, ಮೂರು ತಿಂಗಳಿಗೊಂದ್ಸಲ ವಕ್ರವಾಗಿ ಹೋಗ್ಬಿಡ್ತಾನೆ ಚಲನೆಯ ಮೇಲೆ. ಗುರುವಿನಿಂದಾಗಲಿ, ಶುಕ್ರನಿಂದಾಗಲಿ, ರಾಹುವಿಂದಾಗಲಿ, ಕೇತುಗಳಾಗಲಿ ಎಲ್ಲರೂ ಚಂದ್ರನ ಎರಡೂವರೆ ಎರಡೂ ಕಾಲು ದಿನಕ್ಕೆ ಒಂದು ಮನೆ ಬದಲಾಯಿಸಾಕ್ತಾನೆ. ಆವಾಗ ಕೆಲವರಿಗೆ ಚಂದ್ರನ ಚಲೆಯಿಂದನೂ ವ್ಯತ್ಯಯಗಳಾಗ್ತದೆ. ಯಾಕಪ್ಪ ಅಂದರೆ ಹಗಲು ಇರ್ತದೆ, ರಾತ್ರಿ ಇರ್ತದೆ, ಮಳೆಗಾಲ ಇರ್ತದೆ, ಚಳಿಗಾಲ ಇರ್ತದೆ, ಬೇಸಿಗೆ ಕಾಲ ಇರ್ತದೆ, ಗಾಳಿ ಕಾಲ ಇರ್ತದೆ. ಇದೇ ರೀತಿಯಲ್ಲಿ ನಮ್ಮ ಗ್ರಹಕಾಲಗಳು ಕೂಡ ದಿನ ದಿನಕ್ಕೆ ಬದಲಾವಣೆ ಇರ್ತದೆ. ನಾವು ಒಂದಿನ ಶುಭವಾಗಿರ್ತೀವಿ, ಒಂದಿನ ಸಂತೋಷವಾಗಿರ್ತೀವಿ, ಒಂದಿನ ದುಃಖಕರವಾಗಿರ್ತೀವಿ, ಒಂದಿನ ಬೇಕಾದಷ್ಟು ಲಾಭ ಬರ್ತದೆ. ಅದಕ್ಕೋಸ್ಕರ ಯಾರೂ ಕುಗ್ಗಬಾರ್ದು ಆದ್ಮೇಲೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಸಿಂಪಲ್ ಆಗಿ ನಾವು ತಿಳ್ಕೊಂಡು ಸಿಂಪಲ್ಲಾಗಿ ನಮ್ಮ ದೈನಂದಿನ ಜೀವನದಲ್ಲಿ ಏನಾಗುತ್ತೋ ಅದು ಲೈ ನನ್ನ ರುಟೀನ್ ಲೈಫಿಗೆ ತೆಗೆದುಕೊಂಡು ಹೋಗ್ಬೇಕು. ಇವಾಗ ಸೂರ್ಯನು ನೀಚ ಸ್ಥಾನಕ್ಕೆ ಬಂದ, ಬೆಳಗ್ಗೆದು ಪಾ ಸೂರ್ಯ ನಿನಗೆ ನಮಸ್ಕಾರಗಳು, ನನ್ನನ್ನು ಕಾಪಾಡಪ್ಪ ಅಂದ್ಬಿಟ್ರೆ ಆತನ ಕಾಪಾಡ್ತಾನೆ. ಆದ್ದರಿಂದ ಈ ಬಗ್ಗೆ ಯಾರೂ ಭಯಪಡ್ಬೇಕು ಭಯಪಡಬೇಕಾಗಿಲ್ಲ ಗೋಚಾರಗಳ ವಿಷಯದಲ್ಲಿ, ಅರ್ಥ ಆಯ್ತಾ? ಇನ್ನು ಮುಂದಕ್ಕೆ ಈ ದಿನ ಸೂರ್ಯನು ರಾಶಿ ಬದಲಾಯಿಸ್ತಾನೆ. ಅದೇ ರೀತಿಯಲ್ಲಿ ನಾಳೆನೂ ಸಹ ಗುರು ತನ್ನ ಸ್ಥಾನ ಬದಲಾಯಿಸ್ತಾನೆ. ಅದರ ಬಗ್ಗೆ ನಾಳೆ ಹೇಳ್ತೀನಿ. ಗುರುಬಲಗಳೆಲ್ಲರಿಗೂ ಚೇಂಜ್ ಆಗುತ್ತೆ. ಸೂರ್ಯನ ಬಲ ಇವತ್ತು ಯಾರ್ಯಾರಿಗೆ ಏನಿರುತ್ತೆ ಅಂತ ಕೂಡ ತಿಳ್ಕೊಳ್ಳೋಣ ನಾವು ಹೇಳ್ತಕ್ಕಂಥ ಸಮಯದಲ್ಲಿ. ಈಗ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ನೋಡಿ, ಮೇಷರಾಶಿಯವರಿಗೆ ವ್ಯವಹಾರಗಳಲ್ಲಿ ಶುಭ, ಉತ್ತಮ ಲಾಭ, ಕಾರ್ಯಪ್ರಗತಿ, ನೆಮ್ಮದಿ, ನೌಕರರಿಗೆ ಶುಭ ದಿನ, ಅಧಿಕಾರಿಗಳಿಗೆ ಸಂತಸ. ಈ ಜವಳಿ ವ್ಯಾಪಾರ ಮಾಡ್ತಾರೆ ನೋಡಿ, ಹಾಗೂ ಸಿದ್ಧ ಉಡುಪುಗಳು ಗಾರ್ಮೆಂಟ್ಸ್ ಮಾಡ್ತಾರೆ ನೋಡಿ, ಅವರಿಗೆ ಬಹಳ ಅದೃಷ್ಟದಾಯಕವಾದ ದಿನ. ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟ ದಿಕ್ಕು ಪೂರ್ವ, ಅದೃಷ್ಟ ಬಣ್ಣ ಬಿಳಿಯಾಗಿರುತ್ತೆ ಆತ್ಮೀಯರೇ. ಇವರಿಗೆ ಈ ಒಂದು ಸೂರ್ಯ ಚಲನೆಯಿಂದ ಅಷ್ಟು ಹೆಚ್ಚಿನ ಉತ್ತಮ ಫಲಗಳು ಸಿಕ್ಕೋದಿಲ್ಲ, ಮಧ್ಯಮ ಫಲ ಸಿಗ್ತದೆ, ಭಯಪಡಬೇಕಾಗಿಲ್ಲ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯವರಿಗೆ ಬಂಧು ಮಿತ್ರರೊಡನೆ ಮನಸ್ತಾಪ, ವೃತ್ತಿಪರರಿಗೆ ನೀರಸ ದಿನ, ಆರೋಗ್ಯದಲ್ಲಿ ವ್ಯತ್ಯಯ, ವ್ಯಾಪಾರ ಕ್ಷೇತ್ರದಲ್ಲಿ ಅಲ್ಪ ಲಾಭ, ಕಾರ್ಯವೃದ್ಧಿ. ನೋಡಿ, ಈ ಎಣ್ಣೆ ಮಾರ್ತಕ್ಕಂಥವ್ರು, ಎಣ್ಣೆ ಕಾಳುಗಳು ಮಾರ್ತಕ್ಕಂಥವ್ರು, ತುಪ್ಪ ಮಾರ್ತಕ್ಕಂಥವ್ರಿಗೆ ಈ ದಿನ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಈ ದಿನ ಸ್ವಲ್ಪ ಅಶುಭಕರವಾಗಿರೋದ್ರಿಂದ ಗೋಗ್ರಾಸ, ಎಲ್ಲಾದ್ರೂ ಹಸು ಹೋಗ್ತಾ ಇದ್ರೆ ಆ ಹಸುಗೆ ಸ್ವಲ್ಪ ಬೆಲ್ಲನೋ ಒಂದು ಬಾಳೆಹಣ್ಣು ಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಅದೇ ರೀತಿಲಿ ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ವೃಷಭ ರಾಶಿಯವ್ರಿಗೂ ಸಹ ಅಷ್ಟೇ, ಏನಂತ ಉತ್ತಮ ಫಲ ಇರಲ್ಲ ಸೂರ್ಯನ ಒಂದು ಚಲನೆಯಿಂದ, ಆದರೂ ಭಯಪಡಬೇಕಾದದೆಲ್ಲ ಮಧ್ಯಮ ರೀತಿಯಲ್ಲಿ ಇರ್ತದೆ. ಅಲ್ಲಿಂದ ಮೇಷ ವೃಷಭ ಅಂತಕ್ಕಂಥ ಬರತಕ್ಕಂಥದ್ದು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಈ ದಿನ ಬಹಳ ಉತ್ತಮವಾದ ದಿನ. ಆದರೂ ಸಹ ನಿಮ್ಮ ವ್ಯವಹಾರಗಳಲ್ಲಿ ನಾವು ಸ್ವಲ್ಪ ಕಿರಿಕಿರಿ ಕಾಣಿಸ್ತಕ್ಕಂಥ ಒಂದು ಸಮಸ್ಯೆ ಇದೆ. ಆದ್ದರಿಂದ ನೀವು ಬಹಳ ಹುಷಾರಾಗಿರಿ. ಯಾರಾದರೂ ಮಾತಾಡುವಾಗ ಮಿಥುನ ರಾಶಿಯವರು ಬಹಳ ಹುಷಾರಾಗಿ ಮಾತಾಡಿ. ಅದೇ ರೀತಿಯಲ್ಲಿ ನಿಮಗೆ ಮಧ್ಯಾಹ್ನದ ಮೇಲೆ ನೆಮ್ಮದಿ ಸಿಗ್ತದೆ, ಮನೆಯಲ್ಲಿ ಸಂತೋಷದ ವಾತಾವರಣ ಬರ್ತದೆ. ಆದರೂ ಮಾನಸಿಕವಾಗಿ ಶ್ರಮ ವಹಿಸಿರ್ತೀರಿ, ಉದ್ಯೋಗದಲ್ಲಿ ಗಣನೀಯ ಪ್ರಗತಿ ಇರ್ತದೆ. ಈ ದಿನ ಹಾಲು, ಮೊಸರು, ತುಪ್ಪ ಮಾರ್ತಕ್ಕಂಥವ್ರಿಗೆ, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಶುಭವಾದ ಲಾಭ ಇರ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಇವತ್ತು ಏನಾದರೂ ದಾನ ಮಾಡಬೇಕು. ಸ್ವಲ್ಪ ಭಿಕ್ಷುಕರಿಗೆ ಒಂದು ರೂಪಾಯಿ ಎರಡು ರೂಪಾಯಿ ಹಾಕಿ ಅಥವಾ ಊಟ ತಿಂಡಿ ಕೊಡಿಸಿ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ಆರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಬಂದಾಗ ಕರ್ಕಾಟಕ ರಾಶಿಯವರು ನೋಡಿ, ಕರ್ಕಾಟಕಕ್ಕೆ ಸೂರ್ಯ ರವಿ ಶುಭನು.
ಅವ್ರಿಗೆ ಬಹಳ ಒಳ್ಳೇದಾಗ್ತದೆ. ಆದರೂ ಸಹ ಅವರಿಗೆ ಅನಾರೋಗ್ಯದಲ್ಲಿರತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತದೆ, ಉದ್ಯೋಗದಲ್ಲಿ ಲಾಭ ಸಿಗ್ತದೆ, ವಿದ್ಯಾರ್ಥಿಗಳಿಗೆ ಶುಭ ದಿನ ಆಗಿರ್ತದೆ, ರೈತರಿಗೆ ಸಂತಸದ ವಾತಾವರಣ ಬರ್ತದೆ. ಈ ತರಕಾರಿ ಹೂ ಬೆಳೀತಕ್ಕಂಥವ್ರಿಗೆ ಒಳ್ಳೇದಾಗತ್ತೆ. ಎಲ್ಲ ರೀತಿಯ ವ್ಯಾಪಾರಿಗಳಿಗೂ ಈ ಕರ್ಕಾಟಕ ರಾಶಿಯವರಿಗೆ ಶುಭ ಇರ್ತದೆ. ಶ್ರೀಮನ್ನಾರಾಯಣನ ಧ್ಯಾನಿಸಿ. ನಿಮಗೆ ಎಂಟು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ. ನಿಮಗೆ ಪ್ಲಸ್ ಪಾಯಿಂಟ್ ಇರ್ತದೆ ಸೂರ್ಯನು ಸ್ಥಾನ ಚಲನೆ ಮಾಡಿರೋದ್ರಿಂದ. ಅಲ್ಲಿಂದ ಬರ್ತಕ್ಕಂಥದ್ದು ಸಿಂಹ. ಸಿಂಹ ಈ ಸಿಂಹರಾಶಿಯವರಿಗೆ ಸೂರ್ಯನ ಸ್ವಕ್ಷೇತ್ರ ಅದು ಸಿಂಹ ಅಂತ ಯಾವುದು ಸಿಂಹರಾಶಿ ಅಂತಕ್ಕಂಥದ್ದು. ಕಾರ್ಯಗಳಲ್ಲಿ ಬಂಧು ಮಿತ್ರರಿಂದ ಸಹಾಯ, ಉದ್ಯೋಗದಲ್ಲಿ ಯಶಸ್ಸು, ರೈತರಿಗೆ ಶುಭ ದಿನ, ಉನ್ನತ ಶಿಕ್ಷಣ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದನ್ನು ಬಹಳ ಅದ್ಭುತವಾದ ದಿನ ಆಗಿರ್ತದೆ. ಮಿತ್ರರೇ, ನೀವು ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ. ಲಕ್ಷ್ಮೀ ಜನಾರ್ದನನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ ಆಗಿರ್ತದೆ. ಸಿಂಹರಾಶಿಯವರಿಗೆ ಸೂರ್ಯನ ಬದಲಾವಣೆಯಿಂದ ಶುಭಕರವಾದ ಫಲಗಳು ಸಿಕ್ಕತ್ತೆ. ಅದೇ ರೀತಿಯಲ್ಲಿ ಈ ಕನ್ಯಾ ರಾಶಿಯವರಿಗೆ ಈ ಕನ್ಯಾ ರಾಶಿಯವರಿಗೆ ಏನಪ್ಪ ಅಂದರೆ, ಈ ರವಿ ತುಲಾ ರಾಶಿಗೆ ಬಂದಿರೋದ್ರಿಂದ ಅದು ಮನೆ ಬಿಟ್ಟು ಹೋಗಿದ್ದಾನಲ್ಲ, ಕನ್ಯಾ ರಾಶಿಯಿಂದ ಎಷ್ಟು ದಿನ ಆತನು ಈಗ ಮನೆ ಬಿಟ್ಟು ಹೋಗೋದ್ರಿಂದ ಇವರಿಗೆ ಸ್ವಲ್ಪ ಇರುಸು ಮುರುಸಿರ್ತದೆ, ಅನಪೇಕ್ಷಿತವಾಗಿರ್ತಕ್ಕಂಥ ಪ್ರಯಾಣಗಳು ಬರ್ತದೆ, ಪ್ರಯಾಣದಿಂದ ನಷ್ಟ ಆಗ್ತದೆ. ಅದಾದ ನಂತರ ಅರ್ಧ ಪ್ರಹರದಲ್ಲಿ ಶುಭ ಆಗ್ತದೆ. ಮದ್ ಅವರಿಗೆ ಪ್ರಾತರ್ನಲ್ಲಿ ದಿನಗಳು ಕೆಟ್ಟದಾಗಿ ಪ್ರಾರಂಭವಾಗಿ ಮಧ್ಯಾಹ್ನದ ಮೇಲೆ ನೆಮ್ಮದಿ ದಿನ ಬರ್ತದೆ. ವ್ಯವಹಾರಗಳಲ್ಲಿ ಎಲ್ಲ ರೀತಿಯ ವ್ಯಾಪಾರಗಳಿಗೆ ಶುಭವಾಗಿರ್ತಕ್ಕಂಥದ್ದು. ಸೂರ್ಯ ಭಗವಾನನ್ನು ಧ್ಯಾನಿಸಿ, ಯಾಕಂದರೆ ಸೂರ್ಯನು ರವಿಯ ಮಿತ್ರ, ಅದಕ್ಕೋಸ್ಕರ ಅದನ್ನು ಧ್ಯಾನಿಸಿ. ಐದು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಂದರೆ ಈ ಕನ್ಯಾ ರಾಶಿಯವ್ರಿಗೂ ಸಹ ಉತ್ತಮ ಫಲ ಏನಿರೋದಿಲ್ಲ ಸೂರ್ಯನ ಬದಲಾವಣೆ ಆಗಿರೋದ್ರಿಂದ. ಅಲ್ಲಿಂದ ಬರ್ತಕ್ಕಂಥದ್ದು ಕನ್ಯಾ ರಾಶಿ ಆದಮೇಲೆ ತುಲಾ ರಾಶಿಯವರು. ತುಲಾ ರಾಶಿಯವರಿಗೆ ಈ ರಾಶಿಯೊಳಗೆ ಬಂದ್ಬಿಟ್ಟಿದ್ದಾನೆ ಯಾರೋ ಸೂರ್ಯನು. ಈ ಗೋಚಾರದಲ್ಲಿ ಅವನು ಇವತ್ತು ನಿಮ್ಮ ರಾಶಿಯೊಳಗೆ ಬಂದ್ಬಿಟ್ಟಿದ್ದಾನೆ. ಈ ದಿನ ನಿಮಗೆ ಧೈರ್ಯ ಹೆಚ್ಚಾಗತ್ತೆ, ಕಾರ್ಯ ಪ್ರಗತಿ ಆಗ್ತದೆ. ಯಾಕೆ ಸೂರ್ಯನ ಮನೆಯಲ್ಲೇ ಇದ್ದಾನಲ್ಲ, ಸೂರ್ಯಂ ಶೌರ್ಯಂ, ಧೈರ್ಯ ಕೊಡ್ತಕ್ಕಂಥವನು. ಗೃಹದಲ್ಲಿ ಸಂತಸ, ಸತ್ಕಾರ್ಯದಲ್ಲಿ ಆಸಕ್ತಿ. ಈ ಹೂವು, ಹಾಲು, ಮೊಸರು, ತರಕಾರಿ, ಹಣ್ಣು, ವೀಳ್ಯದೆಲೆ ಇಂಥದ್ದು ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಇದು. ನವಗ್ರಹ ದೇವತೆಗಳ ನಮ್ಮ ಸೂರ್ಯಾಗೆ ಚಂದ್ರಾಯ ಮಂಗಳಾಯ ಬುಧಾಗೆ ಚ ಅಂತೇಳಿ ನವಗ್ರಹ ಸ್ಮರಣೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ.
ಅಲ್ಲಿಂದ ತಿಳ್ಕೊಳ್ಳಿ ಮಹನೀಯರೇ, ಈ ತುಲಾರಾಶಿಯವರಿಗೆ ಈ ತಿಂಗಳು ಸೂರ್ಯನಿಂದ ಉತ್ತಮ ಫಲಗಳಿರೋದಿಲ್ಲ, ಆದರೂ ಮನೇಲಿರ್ತಾನೆ ಆತನು. ಅದಾದ ನಂತರ ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ದಿನ ಏನಪ್ಪ ಆಗ್ತದೆ, ಶುಭ ಕಾರ್ಯದಲ್ಲಿ ಭಾಗವಹಿಸುವಿಕೆ, ಗೃಹದಲ್ಲಿ ಸೌಖ್ಯತೆ, ವಿದ್ಯಾರ್ಥಿಗಳಿಗೆ ಸಂತಸ ದಿನ. ನೀವು ನಾರಾಯಣನ ಸ್ಮರಣೆ ಮಾಡಿ ಈ ಬಂಗಾರ, ಬೆಳ್ಳಿ, ವಜ್ರ ಹಾಗೂ ಈ ಪ್ಲಾಟಿನಮ್ ವ್ಯಾಪಾರಸ್ಥ ಮಾಡ್ತಾರಲ್ಲ ವ್ಯಾಪಾರಸ್ಥರು, ಅವರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ ಇವತ್ತು. ಆವರೇಜ್ ಲಾಭ ಸಿಗ್ತದೆ. ಆರು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ನಿಮಗೂ ಸಹ ಯಾರಿಗೆ ಈ ವೃಶ್ಚಿಕ ರಾಶಿಯವರಿಗೆ ಸೂರ್ಯನ ಸ್ಥಾನ ಪಲ್ಲಟದಿಂದ ಅಷ್ಟೊಂದು ಅಷ್ಟೊಂದು ಶುಭಕರವಾದ ಫಲ ಇರೋದಿಲ್ಲ, ಮಧ್ಯಮ ಫಲ ಇರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸು ರಾಶಿಯವರು, ಈ ಧನುಸು ರಾಶಿಯವರಿಗೆ ಹಿಡಿದ ಕಾರ್ಯಗಳಲ್ಲಿ ಮಂದಗತಿಯ ಪ್ರಗತಿ, ನೌಕರರಿಗೆ ಅಧಿಕಾರಿಗಳಿಗೆ ಅಸಮಾಧಾನ, ಆರೋಗ್ಯದಲ್ಲಿ ಏರುಪೇರು. ಈ ದಿನಸಿ ವ್ಯಾಪಾರ ಮಾಡ್ತಾರೆ ನೋಡಿ, ಅವ್ರಿಗೆ ಶುಭಕರವಾಗಿರೋ ದಿನ. ಸೂರ್ಯ ಭಗವಾನನ ಧ್ಯಾನಿಸಿ, ಯಾಕಂದರೆ ಸೂರ್ಯನಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಈ ತಿಂಗಳೆಲ್ಲ ಬಹಳ ಶುಭಕರವಾದ್ದೇ ಕೇಳ್ತೀರಿ ನೀವು, ನಿಮಗೆ ಧೈರ್ಯ ಹೆಚ್ಚಾಗ್ತದೆ. ಏಳು ಅದೃಷ್ಟ ಸಂಖ್ಯೆ ಆಗಿರ್ತದೆ, ವಾಯುವ್ಯ ಅದೃಷ್ಟ ದಿಕ್ಕಾಗಿರ್ತದೆ, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಈ ದಿನ ಶುಭ ದಿನ ನಿಮಗೆ. ನೀವು ನಡೆಸುವ ಎಲ್ಲ ಕಾರ್ಯಗಳಲ್ಲಿ ಹಿರಿಯರಿಂದ ಬೆಂಬಲ, ನಿಮ್ಮ ಹಿರಿಯರ ಥರ ದೊಡ್ಡವರು ಅವರೆಲ್ಲ ಕಡೆ ನಿಮಗೆ ಬೆಂಬಲ ನೀಡ್ತಾರೆ. ಉದ್ಯೋಗದಲ್ಲಿ ಯಶಸ್ಸು, ಕಾರ್ಯಲಾಭ, ವಿದ್ಯಾರ್ಥಿಗಳಿಗೆ ಶುಭ, ಕಾರ್ಮಿಕರಿಗೆ ಲಾಭ. ಈ ಔಷಧಿ ಮತ್ತು ಕೆಮಿಕಲ್ಸನ್ನು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಭಗವಾನ್ ಸೂರ್ಯನಾರಾಯಣನ ಇದನ್ನು ಧ್ಯಾನಿಸಿ ನಿಮ್ಗೆ ಒಳ್ಳೇದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಈ ಸೂರ್ಯನ ಚಲನೆಯಿಂದ ನಿಮಗೂ ಮಧ್ಯಮ ಫಲ ಇರ್ತದೆ. ಅಲ್ಲಿಂದ ಬಂದು ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ದಿನ ಕಾರ್ಯಪ್ರಗತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಚೇತರಿಕೆ, ನೌಕರರಿಗೆ ಅಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿ, ಉತ್ತಮ ವ್ಯವಹಾರ ಲಾಭಗಳು. ಈ ಸ್ವಯಂ ಪ್ರೊಫೆಷನಲ್ಸ್ ಇರ್ತಾರೆ ಅವ್ರಿಗೆ ಒಳ್ಳೆ ಲಾಭ ಇದೆ ಇವತ್ತು. ರಾಮನಾಮ ಸ್ಮರಣೆ ಮಾಡಿ. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಅದೃಷ್ಟ ಇದೆ. ಒಂದು ಅದೃಷ್ಟ ಸಂಖ್ಯೆ ಆಗಿದೆ, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಕಡೆಯದಾಗಿ ಮೀನರಾಶಿಯವರಿಗೆ ಬಂದಾಗ, ಮೀನರಾಶಿಯವರಿಗೆ ನೋಡಿ, ಈ ಮೀನರಾಶಿಯವರಿಗೆ ಸೂರ್ಯನು ಉತ್ತಮ ಫಲ ಕೊಡ್ತಾನೆ, ಒಂದು ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥ ಪರಿಸ್ಥಿತಿ. ಈ ಮೀನರಾಶಿಯವರಿಗೆ ಸೂರ್ಯನ ಸ್ಥಾನ ಪಲಟದಿಂದ ಬಹಳ ಶುಭಕರವಾದ ದಿನ ಬರ್ತದೆ. ವ್ಯವಹಾರ ಆದರೂ ಸಹ ಈ ದಿನದಲ್ಲಿ ವ್ಯವಹಾರದಲ್ಲಿ ಅಲ್ಪ ಮುನ್ನಡೆ, ಸ್ವಲ್ಪ ಧನಲಾಭ, ಧನಲಾಭದಲ್ಲಿ ಹೆಚ್ಚು ಕಟ್ಟಲೆ ಇರೋದಿಲ್ಲ. ಮನೆಯಲ್ಲಿ ಶಾಂತ ವಾತಾವರಣ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಹೊರೆ, ಸಿಕ್ಕಾಪಟ್ಟೆ ಈ ಹೋಮ್ವರ್ಕು ಯಾವುದೋ ಒಂದು ವರ್ಕು ಹೊರೆ ಬಿದ್ದೋಗುತ್ತೆ. ನೌಕರರಿಗೆ ಶುಭ, ಅದು ಸರ್ಕಾರಿ ನೌಕರರಿಗಿಂತ ಬಹಳ ಶುಭಕರವಾಗಿನಾಗಿರ್ತದೆ.
ಅವರಿಗೆ ಸರ್ಕಾರದ ಕೆಲವು ಲಾಭಗಳು ಸಿಕ್ತಕ್ಕ ಸಿಗ್ತಕ್ಕಂಥ ಸುದ್ದಿ ಬರ್ತದೆ ಅವ್ರಿಗೆ. ಅದೇ ರೀತಿಲಿ ಈ ಹೋಟೆಲ್ ಮಾಡ್ತಕ್ಕಂಥವ್ರು, ಕಾಂಡಿಮೆಂಟ್ಸ್ ಮಾಡ್ತಕ್ಕಂಥವ್ರು, ಚಾಟ್ಸ್ ಮಾಡ್ತಾರೆ ನೋಡಿ ಅವರು, ಅವರಿಗೆಲ್ಲ ನಿಮಗೆ ಲಕ್ಷ್ಮೀ ಪ್ರೇರಣೆಯಿಂದ ಒಳ್ಳೆಯದಾಗ್ತದೆ. ಮಹಾಲಕ್ಷ್ಮಿ ಧ್ಯಾನಿಸಿ. ಮೂರು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕಪ್ಪು, ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇವು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆದ್ಮೇಲೆ ತಮಗೆಲ್ಲರಿಗೂ ಈ ಸೂರ್ಯ ಒಂದು ಸ್ಥಾನ ಪಲಟದಿಂದ ಶುಭವಾಗಲಿ. ಪ್ರತಿ ತಿಂಗಳು ಸೂರ್ಯನು ಮನೆ ಬದಲಾಯಿಸ್ತಾನೆ. ಇವಾಗ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಿದ್ದಾನೆ, ಮುಂದಕ್ಕೆ ಹೋಗ್ತಾನೆ. ಆಗ ಹಲವರಿಗೆ ತೊಂದರೆ ಆಗ್ಬೋದು, ಒಳ್ಳೇದಾಗ್ಬೋದು. ಎಲ್ಲವನ್ನ ಸಮತ್ವದಲ್ಲಿ ಸ್ವೀಕರಿಸಿ ಸೂರ್ಯನಾರಾಯಣನ ಧ್ಯಾನ ಮಾಡಿ, ಆ ಭಗವಂತನ ಪ್ರಾರ್ಥಿಸಿ, ನಿಮಗೆಲ್ಲ ಶುಭಕರವಾಗಲಿ. ಆದ್ಮೇಲೆ ನೀವು ನಮ್ಮ ಸಾಯಿ ಸ್ಮೃತಿಯನ್ನು ಲೈಕ್ ಮಾಡಿ, ನಮ್ಮ ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವರು ತಮ್ಮ ಸ್ನೇಹಿತರಿಂದಲೂ ಸಹ ನಮಗೆ ಸಬ್ಸ್ಕ್ರಿಪ್ಷನ್ ಕೊಡಿಸಿ. ನಿಮಗೆಲ್ಲ ಶುಭವಾಗಲಿ. ಓಂ ಶ್ರೀ ಸಾಯಿರಾಮ್.